ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ತುಂಬಾ ದಿನದಿಂದ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಿದ್ದಂಥ ಟ್ಯಾಕ್ಸ್ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ಇದನ್ನ ಆಲ್ಮೋಸ್ಟ್ ಮೂರ್ನಾಲ್ಕು ತಿಂಗಳಿಂದ ಅವಾಯ್ಡ್ ಮಾಡಿದ್ದೆ. ಕಾರಣ, ನಮ್ಮ ಕನ್ನಡದವರೇ ಆದ ಒಂದು ಚಾನಲ್ ಅವರು ತುಂಬಾ ಸಿಂಪಲ್ ಆಗಿ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ರು. ನಾನು ಮೇ ಬಿ ಎರಡ್ ಮೂರು ತಿಂಗಳು ಹಿಂದೆ ಅನ್ಸುತ್ತೆ ಅವರ ವಿಡಿಯೋ ನೋಡಿದ್ದೆ. ಸೊ ಹಾಗಾಗಿ ಮತ್ತೆ ಯಾಕೆ ಅದನ್ನ ರಿಪಿಟೇಷನ್ ಮಾಡೋದು ಅಂತ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿರ್ಲಿಲ್ಲ. ಆ ಚಾನಲ್ ಹೆಸರು ತುಂಬಾ ಜನರಿಗೆ ಗೊತ್ತಿರ್ಬೋದು, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೋದು, ಏಂಜಲ್ ಇನ್ವೆಸ್ಟ್ಮೆಂಟ್ಸ್ ಅಂತ. ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅವರು. ಇನ್ ಕೇಸ್ ನೀವು ಯಾರಾದರೂ ಆ ವಿಡಿಯೋ ನೋಡಿದ್ರೆ ಖಂಡಿತ ಈ ವಿಡಿಯೋನ ಇಲ್ಲಿಗೆ ಸ್ಕಿಪ್ ಮಾಡ್ಬೋದು. ಸೊ ಆಲ್ಮೋಸ್ಟ್ ಯಾಕಂದ್ರೆ ಟ್ಯಾಕ್ಸ್ ರಿಲೇಟೆಡ್ ಆಗಿರೋದ್ರಿಂದ ಅವ್ರು ಹೇಳಿರುವಂತ ವಿಚಾರನೇ ಇಲ್ಲೂ ರಿಪೀಟ್ ಆಗುತ್ತೆ. ಅವ್ರು ಹೇಳಿದ್ದಕ್ಕೂ ನಾನು ಹೇಳೋದಕ್ಕೂ ಏನ್ ಡಿಫರೆನ್ಸ್ ಇರೋದಿಲ್ಲ, ಎಲ್ರಿಗೂ ರೂಲ್ಸ್ ಒಂದೇ ಆಗಿರೋದ್ರಿಂದ ಅವರು ಕೂಡ ಸರಳವಾಗಿ ಎಲ್ರಿಗೂ ಅರ್ಥ ಆಗೋ ರೀತಿಯಲ್ಲೇ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸ್ಟಿಲ್ ತುಂಬಾ ಜನ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾನೆ ಇದ್ದೀರಿ. ಆಲ್ಮೋಸ್ಟ್ ಪ್ರತಿದಿನ ಕೂಡ ಒಬ್ರಲ್ಲ ಒಬ್ರು ಟ್ಯಾಕ್ಸ್ ಬಗ್ಗೆ ತಿಳಿಸ್ಕೊಡಿ, ಟ್ಯಾಕ್ಸ್ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀರಿ. ಸೊ ಹಾಗಾಗಿ ನಾನು ಇವತ್ತು ಇದ್ರ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ವೇರಿಯಸ್ ಟೈಪ್ಸ್ ಆಫ್ ಟ್ಯಾಕ್ಸಸ್ ಇದೆ. ಸೊ ನಾವಿಲ್ಲಿ ಮಾತಾಡಕ್ಕೆ ಹೊರಟಿರೋದು ಈಕ್ವಿಟಿಗೆ ಸಂಬಂಧಪಟ್ಟಂತ ಟ್ಯಾಕ್ಸ್, ಅಂದ್ರೆ stock market ಅಲ್ಲಿ ಇನ್ವೆಸ್ಟ್ಮೆಂಟ್ ಇಂದ ಗಳಿಸುವಂತ ಲಾಭಕ್ಕೆ, ಹಾಗೆ ಟ್ರೇಡಿಂಗ್ ಇಂದ ಗಳಿಸುವಂತ ಲಾಭಕ್ಕೆ, ಎಫ್ ಅಂಡ್ ಓದಿಂದ ಡಿವಿಡೆಂಡ್ ಇನ್ಕಮ್ಗೆ, ಸೊ ಇದಕ್ಕೆ ಸಂಬಂಧಪಟ್ಟಂತ ಟ್ಯಾಕ್ಸ್ ಮಾತ್ರ ನಾವಿವತ್ತು ಕವರ್ ಮಾಡ್ತಾ ಇದೀವಿ. ಸೊ ಅದ್ರ ಬಗ್ಗೆ ಕ್ಲಾರಿಟಿ ಇರಲಿ. ಹಾಗೆ ತುಂಬಾ ಜನ ಏನ್ ಅನ್ಕೊಳ್ತಾರೆ ಅಂತಂದ್ರೆ, ನಾವು ಸ್ಟಾಕ್ ಅನ್ನ ಬೈ ಸೆಲ್ ಮಾಡುವಾಗ ಹಲವಾರು ಚಾರ್ಜಸ್ ಕಟ್ ಆಗಿರುತ್ತೆ, ಅದರಲ್ಲಿ ಜಿ ಎಸ್ ಟಿ ಕೂಡ ಇರುತ್ತೆ. ಸೊ ತುಂಬಾ ಜನ ಅನ್ಕೊಳ್ತಾರೆ ನಾವು ಸೆಲ್ ಮಾಡಿದಾಗ ಆಟೋಮೆಟಿಕ್ ಆಗಿ ಟ್ಯಾಕ್ಸ್ ಕಟ್ ಆಗ್ಬಿಟ್ಟೆ ನಮ್ಗೆ ಹಣ ಬರುತ್ತೆ, ಸೊ ಮತ್ತೇನು ನಾವು ಟ್ಯಾಕ್ಸ್ ಕಟ್ಟಂಗಿಲ್ಲ ಅಂತ. ಇದು ತಪ್ಪು ತಿಳುವಳಿಕೆ ಆಗುತ್ತೆ. ಯಾಕೆಂತಂದ್ರೆ ಅಲ್ಲಿ ಕಟ್ಟಾಗೋದು ಟ್ರಾನ್ಸಾಕ್ಷನ್ ಚಾರ್ಜಸ್, ಎಕ್ಸ್ಚೇಂಜಸ್ ಚಾರ್ಜಸ್, ಹಾಗೆ ಬ್ರೋಕರೇಜ್, ಜಿ ಎಸ್ ಟಿ. ಇದು ನೀವು ಬೈ ಸೆಲ್ಲಿಂಗ್ ಅನ್ನ ಮಾಡೋದಕ್ಕೆ ತಗುಲುವಂತ ವೆಚ್ಚ, ಆ ಚಾರ್ಜಸ್ ಮಾತ್ರ ಕಟ್ಟಾಗಿರುತ್ತೆ, ಟ್ಯಾಕ್ಸ್ ಕಟ್ಟಾಗಿರೋದಿಲ್ಲ. ಟ್ಯಾಕ್ಸ್ ಅಂತಂದ್ರೆ ನೀವು ಗಳಿಸಿದ ಲಾಭಕ್ಕೆ ಕಟ್ಟುವಂತ ಟ್ಯಾಕ್ಸ್. ಸೊ ಇದನ್ನ ನೀವು ಇನ್ಕಮ್ ಟ್ಯಾಕ್ಸ್ ಫೈಲಿಂಗ್ ಅಲ್ಲಿ ತೋರಿಸಿ ಪೇ ಮಾಡಬೇಕಾಗುತ್ತೆ. ಹಾಗೆ ಇಲ್ಲಿ ಟ್ಯಾಕ್ಸ್ ಅಲ್ಲಿ ಅನ್ರಿಯಲೈಸ್ಡ್ ಗೇನ್ಸ್ ಹಾಗೂ ರಿಯಲೈಸ್ಡ್ ಗೇನ್ಸ್ ಅಂತ ಇರುತ್ತೆ. ಸೊ ನೀವು ಇಲ್ಲೇ ನೋಡಬಹುದು, ಅನ್ರಿಯಲೈಸ್ಡ್ ಗೇನ್ಸ್ ಗೆ not subject to tax ಅಂತಿದೆ. ಹಾಗೆ ರಿಯಲೈಸ್ಡ್ ಗೇನ್ಸ್ ಗೆ subject to capital gains tax. ಅಂದ್ರೆ ಅನ್ರಿಯಲೈಸ್ಡ್ ಗೇನ್ಸ್ ಅಂತಂದ್ರೆ ನೀವು ಯಾವುದೋ ಒಂದು ಸ್ಟಾಕ್ ಅನ್ನ ಪರ್ಚೇಸ್ ಮಾಡಿರ್ತೀರಿ, ಅದು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಒಂದು ಲಕ್ಷ ಇನ್ವೆಸ್ಟ್ ಮಾಡಿದಿರಿ ಆ ಸ್ಟಾಕ್ ಅಲ್ಲಿ, ಅದು ಬೆಳೆದು ಈಗ ಎರಡು ಲಕ್ಷ ಮೂರು ಲಕ್ಷ ಎಷ್ಟೋ ಆಗಿದೆ, ಅದನ್ನ ನೀವು ಸೆಲ್ ಮಾಡಿಲ್ಲ, ಇದು ಅನ್ರಿಯಲೈಸ್ಡ್ ಗೇನ್. ಇದಕ್ಕೆ ನೀವು ಯಾವುದೇ ರೀತಿಯ ಟ್ಯಾಕ್ಸ್ ಕಟ್ಟಂಗಿಲ್ಲ. ನೀವು ಯಾವತ್ತು ಸೆಲ್ ಮಾಡ್ತೀರಿ ಆ ವರ್ಷದಲ್ಲಿ ನೀವು ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಸೊ ನೀವು ಸೆಲ್ ಮಾಡಿಲ್ಲ, ನೀವು ಐದು ವರ್ಷ ಸೆಲ್ ಮಾಡ್ಲಿಲ್ಲ ಅಂದ್ರೂ ಕಟ್ಟಂಗಿಲ್ಲ, ಹತ್ತು ವರ್ಷ ಸೆಲ್ ಮಾಡ್ಲಿಲ್ಲ ಅಂದ್ರೂ ಕಟ್ಟಂಗಿಲ್ಲ, ಇಪ್ಪತ್ತು ವರ್ಷ ಸೆಲ್ ಮಾಡ್ಲಿಲ್ಲ ಅಂದ್ರೂ ಕಟ್ಟಂಗಿಲ್ಲ. ಸೊ ನೀವು ಸೆಲ್ ಮಾಡಿದಾಗ ಕಟ್ಟಬೇಕು, ಅಲ್ಲಿವರೆಗೂ ಯಾವುದೇ ರೀತಿಯ ಟ್ಯಾಕ್ಸ್ ಇರೋದಿಲ್ಲ. ಇದು ಅನ್ರಿಯಲೈಸ್ಡ್ ಗೇನ್ಸ್. ರಿಯಲೈಸ್ಡ್ ಗೇನ್ಸ್ ಅಂದ್ರೆ ನೀವು ಯಾವುದೋ ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರಿ, ಒಂದ್ ಲಕ್ಷ ಇನ್ನೇ ಇನ್ವೆಸ್ಟ್ ಮಾಡಿದ್ರಿ ಅಂದ್ಕೊಳ್ಳಿ, ಅದು ಎರಡು ಲಕ್ಷ ಆಗಿದೆ, ಈಗ ಅದನ್ನ ಮಾರ್ತೀರಿ, ನೀವು ಮಾರಿ ಎರಡು ಲಕ್ಷ ತಗೊಳ್ತೀರಿ. ಆ ಎರಡು ಲಕ್ಷದಲ್ಲಿ ನಿಮ್ಮ ಲಾಭ ಏನಿದೆ ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ, ಅದು ರಿಯಲೈಸ್ಡ್ ಗೇನ್ಸ್.
ಇದು ಟ್ಯಾಕ್ಸ್ ಎಲಿಜಿಬಲ್ ಇರುತ್ತೆ, ಅದಕ್ಕೆ ನೀವು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ ಆ ವರ್ಷದಲ್ಲಿ. ಇದು ಈ ಎರಡಕ್ಕೂ ಇರುವಂತ ವ್ಯತ್ಯಾಸ. ತುಂಬಾ ಜನ ಒಂದು ಸ್ಟಾಕ್ ಅನ್ನ ನಾವು ಬೈ ಮಾಡಿದೀನಿ, ಆ ಸ್ಟಾಕ್ ಅಲ್ಲಿ ಒಳ್ಳೆ ಪ್ರಾಫಿಟ್ ಅಲ್ಲಿ ಇದೀನಿ, ನನಗೆ ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕಾ ಅನ್ನುವಂತ ಪ್ರಶ್ನೆಯನ್ನ ಮನಸ್ಸಲ್ಲಿ ಇಟ್ಕೊಂಡಿರ್ತೀರಿ. ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿದ್ದೀರಿ ಕೂಡ. ನೀವು ಸೆಲ್ ಮಾಡೋವರೆಗೂ ಕೂಡ ಯಾವುದೇ ರೀತಿಯ ಟ್ಯಾಕ್ಸ್ ಕಟ್ಟಂಗಿಲ್ಲ. ಸೊ ಇದು ಕ್ಲಿಯರ್ ಆಗ್ಲಿ ನಿಮ್ಮ ಮನಸ್ಸಲ್ಲಿ. ನೀವು ಒನ್ಸ್ ಸೆಲ್ ಮಾಡಿದಾಗ ಆ ಫೈನಾನ್ಷಿಯಲ್ ಇಯರ್ ಅಲ್ಲಿ ನೀವು ಟ್ಯಾಕ್ಸ್ ಫೈಲಿಂಗ್ ಅಲ್ಲಿ ಅದನ್ನ ತೋರಿಸಿ ಅದಕ್ಕೆ ಎಷ್ಟು ಟ್ಯಾಕ್ಸ್ ಕಟ್ಟಬೇಕೋ ಅಷ್ಟನ್ನ ಕಟ್ಟಬೇಕಾಗುತ್ತೆ. ಸೊ ನಾವೀಗ ಕ್ಯಾಪಿಟಲ್ ಗೇನ್ಸ್ ಟ್ಯಾಕ್ಸ್ ಕಡೆ ಬರೋಣ. ಸೊ ಇಲ್ಲಿವರೆಗೂ ಹೇಳಿದ್ದು ಸಮ್ ಬೇಸಿಕ್ಸ್, ಇದರಿಂದ ಟ್ಯಾಕ್ಸ್ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಸೊ ಈ ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಅಲ್ಲಿ ಎರಡು ಟೈಪ್ ಆಫ್ ಟ್ಯಾಕ್ಸ್ ಬರುತ್ತೆ, L T C G and S T C G. Long term capital gain tax, short term capital gain tax. So long term ಅಂತಂದ್ರೆ ನೀವು ಒಂದು ವರ್ಷಕ್ಕಿಂತ ಜಾಸ್ತಿ ಯಾವ್ದೆಲ್ಲ ಹೋಲ್ಡ್ ಮಾಡ್ತಿರೋ ಸ್ಟಾಕ್ ಗಳನ್ನ ಅದೆಲ್ಲಾನು ಕೂಡ ಲಾಂಗ್ ಟರ್ಮ್ ಆಗುತ್ತೆ. ಒಂದು ವರ್ಷಕ್ಕಿಂತ ಕೆಳಗಡೆ ನೀವು ಒಂದು ದಿನ ಹೋಲ್ಡ್ ಮಾಡ್ಬೋದು, ಇವತ್ತು ಬೈ ಮಾಡಿ ನಾಳೆ ಸೆಲ್ ಮಾಡ್ಬೋದು, ಅಥವಾ ಒಂದ್ ತಿಂಗಳು ಬಿಟ್ಟು ಸೆಲ್ ಮಾಡ್ಬೋದು, ಮೂರ್ ತಿಂಗಳು ಬಿಟ್ಟು ಸೆಲ್ ಮಾಡ್ಬೋದು, ಆರ್ ತಿಂಗಳು, ಒಂಬತ್ತು ತಿಂಗಳು ಅಥವಾ ಮುನ್ನೂರ ಅರವತ್ನಾಲ್ಕನೇ ದಿನಕ್ಕೆ ಸೆಲ್ ಮಾಡ್ಬೋದು. ಇದೆಲ್ಲಾನು ಕೂಡ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ಗೆ ಬರುತ್ತೆ. ಒಂದು ವರ್ಷದ ನಂತರ ಮುನ್ನೂರ ಅರವತ್ತಾರನೇ ದಿನಕ್ಕೆ ಸೆಲ್ ಮಾಡಿದ್ರು ಕೂಡ ಅದು ಒಂದು ವರ್ಷ, ಅದು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಗೆ ಬರುತ್ತೆ. ಸೊ ಒಂದು ವರ್ಷದ ಒಳಗಡೆ ಸೆಲ್ ಮಾಡೋದೆಲ್ಲಾನು ಕೂಡ short term capital gain under ಬರುತ್ತೆ. ಒಂದು ವರ್ಷದ ಮೇಲೆ ಸೆಲ್ ಮಾಡೋದೆಲ್ಲ long term capital gain under ಬರುತ್ತೆ. ಸೊ ನಾವು ಮೊದಲಿಗೆ long term capital gain tax ಬಗ್ಗೆ ತಿಳ್ಕೊಳ್ಳೋದಾದ್ರೆ ಇಲ್ಲಿ ಟೆನ್ ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಜೊತೆಗೆ ಅಪ್ ಟು ಒನ್ ಲ್ಯಾಕ್ ವರ್ಗೂ ನಿಮ್ಗೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ಇರುತ್ತೆ. ನೀವು ಈ ವರ್ಷದಲ್ಲಿ ಒಂದು ಲಕ್ಷ ಪ್ರಾಫಿಟ್ ಮಾಡಿದ್ದೀರಿ ಅಂತಂದ್ರೆ ಅದಕ್ಕೆ ಯಾವುದೇ ರೀತಿಯ ಟ್ಯಾಕ್ಸ್ ಕಟ್ಟೋ ಆಗಿರೋದಿಲ್ಲ. ಇನ್ ಕೇಸ್ ಅದಕ್ಕಿಂತ ಜಾಸ್ತಿ, ಫಾರ್ ಎಕ್ಸಾಂಪಲ್ ನಿಮ್ಮ ಈ ವರ್ಷದ ಲಾಭ ಒಂದೂವರೆ ಲಕ್ಷ ಆಗಿದೆ ಅಂತ ಇಟ್ಕೊಳ್ಳಿ. ಅಂದ್ರೆ ನೀವು ಸೆಲ್ ಮಾಡಿದ್ರೆ ಮಾತ್ರ, ಹಾಗೆ ನಾನು ರಿಪೀಟ್ ಮಾಡ್ತೀನಿ, ನೀವು ಸೆಲ್ ಮಾಡಿಲ್ಲ ಅಂದ್ರೆ ಯಾವುದೇ ರೀತಿ ಟ್ಯಾಕ್ಸ್ ಇರೋದಿಲ್ಲ. ಸೊ ನೀವು ಈ ವರ್ಷ ಸೆಲ್ ಮಾಡಿರೋದ್ರಲ್ಲಿ ಒಂದೂವರೆ ಲಕ್ಷ ರೂಪಾಯಿ ನಿಮ್ಗೆ ಲಾಭ ಬಂದಿದೆ ಅಂತ ಇಟ್ಕೊಂಡ್ರೆ ಒಂದು ಲಕ್ಷ ನಿಮ್ಗೆ ಎಕ್ಸೆಂಪ್ಷನ್ ಇರುತ್ತೆ. ಐವತ್ ಸಾವಿರಕ್ಕೆ ಮಾತ್ರ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ, ಟೆನ್ ಪರ್ಸೆಂಟ್. ಸೊ ಐವತ್ ಸಾವಿರಕ್ಕೆ ಟೆನ್ ಪರ್ಸೆಂಟ್ ಅಂತಂದ್ರೆ ಐದ್ ಸಾವಿರ ರೂಪಾಯಿ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗುತ್ತೆ. ಹಾಗೆ ಇನ್ ಕೇಸ್ ನೀವು ಯಾವ್ದಾದ್ರು ಸ್ಟಾಕ್ ಅಲ್ಲಿ ಲಾಸ್ ಮಾಡ್ಕೊಂಡಿದ್ದೀರಿ ಅಂದ್ಕೊಳ್ಳಿ, ನೀವು ಲಾಸ್ ಅಲ್ಲಿ ಎಕ್ಸಿಟ್ ಆಗಿದ್ದೀರಿ. ಫಾರ್ ಎಕ್ಸಾಂಪಲ್ ಒಂದ್ ಐವತ್ ಸಾವಿರ ಯಾವ್ದೋ ಒಂದು ಸ್ಟಾಕ್ ಅಲ್ಲಿ ಲಾಸ್ ಮಾಡ್ಕೊಂಡಿದ್ದೀರಿ, ಈ ವರ್ಷ ನಿಮ್ಗೆ ಲಾಸೇ ಆಗಿದೆ, ಎಲ್ಲಾನು ಪ್ರಾಫಿಟೇ ಇಲ್ಲ, ಆದ್ರೂ ಸೆಲ್ ಮಾಡಿ ಎಕ್ಸಿಟ್ ಆಗಿದ್ದೀರಿ, ಒಂದ್ ಐವತ್ ಸಾವಿರ ಲಾಸ್ ಮಾಡ್ಕೊಂಡಿದ್ದೀರಿ ಅಂತ ಇಟ್ಕೊಳ್ಳಿ. ಅದನ್ನ ನೀವು ನಿಮ್ಮ ಟ್ಯಾಕ್ಸ್ ಫೈಲಿಂಗ್ ಅಲ್ಲಿ ತಿಳಿಸಿದ್ರೆ ನೆಕ್ಸ್ಟ್ ಇಯರ್ ಇನ್ ಕೇಸ್ ಏನಾದ್ರೂ ನಿಮ್ಗೆ ಲಾಭ ಆದ್ರೆ ಆಗ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಬಹುದು. ಯಾಕೆಂತಂದ್ರೆ ಹಿಂದಿನ ವರ್ಷ ನನಗೆ ಲಾಸ್ ಆಗಿತ್ತು ಐವತ್ ಸಾವಿರ, ಹಾಗಾಗಿ ಈ ಐವತ್ ಸಾವಿರಕ್ಕೆ ಈಗ ನೀವು ಎಕ್ಸಾಮ್ಷನ್ ಕೊಡಿ ಅಂತ ಎಕ್ಸಾಮ್ಷನ್ ಕ್ಲೈಮ್ ಮಾಡ್ಕೊಳ್ಬಹುದು. ಸೊ ಆ ರೀತಿ ಚಾನ್ಸಸ್ ಕೂಡ ಇರುತ್ತೆ. ಜೊತೆಗೆ ಈ ರೀತಿ ಎಕ್ಸಾಮ್ಷನ್ ನೀವು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಇದರಲ್ಲಿ ಲಾಸ್ ಮಾಡ್ಕೊಂಡಿದ್ರೆ ಅಂದ್ರೆ ಲಾಂಗ್ ಟರ್ಮ್ ಅಲ್ಲಿ, ಸೊ ಲಾಂಗ್ ಟರ್ಮ್ ಅಲ್ಲೇ ಕ್ಲೈಮ್ ಮಾಡ್ಕೊಳ್ಬೇಕಾಗುತ್ತೆ. ಅಪ್ ಟು ಏಟ್ ಇಯರ್ಸ್ ವರೆಗೂ ಕೂಡ ಕ್ಯಾರಿ ಮಾಡ್ಕೊಳ್ಬಹುದು ಇದನ್ನ. ಹಾಗೆ ಅಗೇನ್ ನಿಮ್ಗೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಲಾಸ್ ಅಲ್ಲಿದೆ ಸ್ಟಾಕ್, ನೀವು ಮಾರಾಟ ಮಾಡಿಲ್ಲ ಅಂತಂದ್ರೆ ಅಗೇನ್ ನೀವು ಅದನ್ನ ಕ್ಲೈಮ್ ಮಾಡಕ್ ಆಗೋದಿಲ್ಲ. ಒನ್ಸ್ ಸೆಲ್ ಮಾಡಿದ್ಮೇಲೆ ಅದನ್ನ ಕ್ಲೈಮ್ ಮಾಡ್ಲಿಕ್ಕೆ ಆಗೋದು. So long term capital gain ten percent ಇರುತ್ತೆ, ಅಪ್ ಟು ಒನ್ ಲ್ಯಾಕ್ ವರೆಗೂ ಎಕ್ಸೆಂಪ್ಷನ್ ಇರುತ್ತೆ. ಸೊ ಒಂದ್ ಲಕ್ಷದ ಮೇಲೆ ನೀವು ಎಷ್ಟೇ ಗಳಿಸಿದ್ರು, ಐದ್ ಲಕ್ಷ ಗಳಿಸ್ಬೋದು, ಹತ್ತು ಲಕ್ಷ ಗಳಿಸ್ಬೋದು, ಐವತ್ತು ಲಕ್ಷ ಗಳಿಸ್ಬೋದು, ಅದಕ್ಕೆಲ್ಲ ಕೂಡ ಟೆನ್ ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗುತ್ತೆ. Next short term capital gain. ಒಂದು ವರ್ಷದ ಒಳಗಡೆ ಮಾರಾಟ ಮಾಡುವಂತ ಷೇರುಗಳಿಂದ ಪಡ್ಕೊಳ್ಳೋಂತ ಲಾಭಕ್ಕೆ ನೀವು ಫಿಫ್ಟೀನ್ ಪರ್ಸೆಂಟ್ ಟ್ಯಾಕ್ಸ್ ಪೇ ಮಾಡಬೇಕಾಗುತ್ತೆ. ಇಲ್ಲಿ ಯಾವುದೇ ರೀತಿಯ ಎಕ್ಸೆಂಪ್ಷನ್ ಇರೋದಿಲ್ಲ. ನೀವು ಒಂದ್ ಲಕ್ಷ ಗಳಿಸಿದಿರಿ ಅಂತಂದ್ರೆ ಹದಿನೈದು ಪರ್ಸೆಂಟ್ ಅಂದ್ರೆ ಹದಿನೈದು ಸಾವಿರ ಟ್ಯಾಕ್ಸ್ ಪೇ ಮಾಡಲೇಬೇಕು. ಇಲ್ಲಿ ಎಕ್ಸೆಂಪ್ಷನ್ ಇರೋದಿಲ್ಲ. ನೀವು ಇವತ್ತು ತಗೊಂಡು ಇನ್ನೊಂದು ವಾರ ಬಿಟ್ಟು ಸೆಲ್ ಮಾಡಿ ಪ್ರಾಫಿಟ್ ಮಾಡಿದಿರಿ ಅಂದ್ರೆ ಅದಕ್ಕೂ ಕೂಡ ಫಿಫ್ಟೀನ್ ಪರ್ಸೆಂಟ್ ಇರುತ್ತೆ. ಆದ್ರೆ ನೀವು ಇಮಿಡಿಯೇಟ್ಲಿ ಅವಾಗ್ಲೇ ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. ನೀವು ಯಾವಾಗ ಟ್ಯಾಕ್ಸ್ ಫೈಲಿಂಗ್ ಮಾಡ್ತಿರಲ್ಲ, ಆಗ ನೀವು ಇದನ್ನ ಪೇ ಮಾಡಬೇಕಾಗುತ್ತೆ. ಸೊ ಒನ್ಸ್ ಫೈನಾನ್ಷಿಯಲ್ ಇಯರ್ ಎಂಡ್ಗೆ ಬಂದಾಗ ನೀವು ಟ್ಯಾಕ್ಸ್ ಫೈಲಿಂಗ್ ಮಾಡ್ತೀರಿ. ಸೊ ಆಗ ನೀವು ಈ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಪೇ ಮಾಡಬೇಕಾಗುತ್ತೆ. ಜೊತೆಗೆ ಇಲ್ಲೂ ಕೂಡ ನೀವು ಅಪ್ ಟು ಏಟ್ ಇಯರ್ಸ್ ವರೆಗೂ ಕ್ಯಾರಿ ಫಾರ್ವರ್ಡ್ ಮಾಡಬಹುದು. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಲಾಸ್ ಮಾಡ್ಕೊಂಡಿದ್ದನ್ನ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ಗೆ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಶಾರ್ಟ್ ಟರ್ಮ್ the long ಟರ್ಮ್ಗೆ, long term the short ಟರ್ಮ್ಗೆ adjust ಮಾಡಕ್ ಬರೋದಿಲ್ಲ. ನೀವು ಶಾರ್ಟ್ ಟರ್ಮ್ ಅಲ್ಲಿ ಲಾಸ್ ಮಾಡ್ಕೊಂಡಿದೆ ಅಂದ್ರೆ ಶಾರ್ಟ್ ಟರ್ಮ್ ಅಲ್ಲೇ ನೀವು ಯಾವಾಗ ಪ್ರಾಫಿಟ್ ಮಾಡ್ತೀರೋ ಆಗ ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಬಹುದು. ಅಲ್ಲಿ ಟ್ಯಾಕ್ಸ್ ಎಕ್ಸೆಂಪ್ಷನ್ ಪಡ್ಕೊಳ್ಬಹುದು. ನಾನು ಹಿಂದೆ ಲಾಸ್ ಮಾಡ್ಕೊಂಡಿದ್ದೆ, ಅದಕ್ಕೆ ಈಗ ಎಕ್ಸೆಂಪ್ಷನ್ ತಗೊಳ್ತೀನಿ ಅಂತ. ಇದು short term capital gain fifteen percent. Next dividend income. So dividend income ಅಲ್ಲೂ ಅಷ್ಟೇ, ಅಪ್ ಟು ಫೈವ್ ತೌಸಂಡ್ ಒಂದು ಫೈನಾನ್ಷಿಯಲ್ ಇಯರ್ ಅಲ್ಲಿ ಅಪ್ ಟು ಐದ್ ಸಾವಿರದವರೆಗೂ ನಿಮ್ಗೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ಇರುತ್ತೆ. ಯಾವುದೇ ರೀತಿಯ ಟ್ಯಾಕ್ಸ್ ಇರೋದಿಲ್ಲ. ಇನ್ ಕೇಸ್ ಐದ್ ಸಾವಿರ ಕ್ರಾಸ್ ಮಾಡ್ತು ಅಂತಂದ್ರೆ ಅದಕ್ಕೆ ಅಗೇನ್ ಟ್ಯಾಕ್ಸ್ ಇರುತ್ತೆ according to your tax slab. ಯಾಕೆಂತಂದ್ರೆ ಡಿವಿಡೆಂಡ್ ಇನ್ಕಮ್ ನಿಮ್ಮ ರೆಗ್ಯುಲರ್ ಇನ್ಕಮ್ ಜೊತೆ ಆಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ಸ್ಯಾಲ್ರಿ ಏನಿರುತ್ತೆ, ಫಾರ್ ಎಕ್ಸಾಂಪಲ್ ಒಂದು ಐದು ಲಕ್ಷ ಆನ್ಯುವಲ್ ಸ್ಯಾಲ್ರಿ ಇದೆ ಅಂತ ಇಟ್ಕೊಳ್ಳಿ. ಒಂದು ಐವತ್ತು ಸಾವಿರ ನಿಮಗೆ ಡಿವಿಡೆಂಡ್ ಇನ್ಕಮ್ ಸಿಕ್ಕಿದೆ ಅಂತ ಇಟ್ಕೊಳ್ಳಿ. ಸೊ ಆಗ ನಿಮ್ಮ ಟ್ಯಾಕ್ಸ್ ಸ್ಲ್ಯಾಬ್ ಏನ್ ಬರುತ್ತೆ, ಅದರಲ್ಲಿ ಈ ಐವತ್ತು ಸಾವಿರ ಕೂಡ ಸೇರ್ಕೊಳ್ಳುತ್ತೆ. Six lakh plus fifty thousand. So ಅದರಲ್ಲಿ ಫೈವ್ ತೌಸಂಡ್ ಲೆಸ್ ಮಾಡಿದ್ರೆ ಇನ್ನು ಫಾರ್ಟಿ ಫೈವ್ ತೌಸಂಡ್. ಸೊ ಆರು ಲಕ್ಷದ ನಲವತ್ತೈದು ಸಾವಿರಕ್ಕೆ ನಿಮ್ಮ ಸ್ಲ್ಯಾಬ್ಸ್ ಏನಿರುತ್ತೆ, ನೀವು ಓಲ್ಡ್ ರಿಜೈಮ್ ಅಪ್ ಮಾಡಿದ್ದೀರಾ, ನ್ಯೂ ರಿಜೈಮ್ ಅಪ್ ಮಾಡಿದ್ದೀರಾ, ಅದ್ರ ಮೇಲೆ ನಿಮ್ಮ ಟ್ಯಾಕ್ಸ್ ಡಿಪೆಂಡ್ ಆಗಿರುತ್ತೆ. ಒಟ್ಟಿಗೆ ಇದು ಡಿವಿಡೆಂಡ್ ಇನ್ಕಮ್ ನಿಮ್ಮ ರೆಗ್ಯುಲರ್ ಇನ್ಕಮ್ಗೆ ಆಡ್ ಆಗುತ್ತೆ. ಸೊ ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ as per your slab. Next trading. So trading ಅಲ್ಲಿ ಅಗೇನ್ ಟೂ ಟೈಪ್ಸ್ ಬರುತ್ತೆ. ಒಂದು ಎಫ್ ಅಂಡ್ ಓ ಟ್ರೇಡಿಂಗ್, ಇನ್ನೊಂದು ಇಂಟ್ರಾಡೇ ಟ್ರೇಡಿಂಗ್. ಇಲ್ಲಿ ಇಂಟ್ರಾಡೇ ಟ್ರೇಡಿಂಗ್ ಅಗೇನ್ ನಮ್ಮ ರೆಗ್ಯುಲರ್ ಇನ್ಕಮ್ಗೆ ಆಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಇಂಟ್ರಾಡೇನಲ್ಲಿ ಈ ವರ್ಷದಲ್ಲಿ ಒಂದ್ ಎರಡು ಲಕ್ಷ ಪ್ರಾಫಿಟ್ ಮಾಡಿದ್ದೀರಿ ಅಂತ ಇಟ್ಕೊಳ್ಳಿ. ಸೊ ನಿಮ್ಮ ಇನ್ಕಮ್ ಸ್ಲ್ಯಾಬ್ ಏನಿದೆ ಅಂದ್ರೆ, ನಿಮ್ಮ salary for example six lakh ಇರುತ್ತೆ. Six lakh plus two lakh eight lakh ಆಗುತ್ತೆ. ಏಟ್ ಲ್ಯಾಕ್ಗೆ ನೀವು ಯಾವ ಸ್ಲ್ಯಾಬ್ ಬರುತ್ತೋ according to that tax payment ಅನ್ನ ಮಾಡಬೇಕಾಗುತ್ತೆ. ಅಂದ್ರೆ ಎಂಟು ಲಕ್ಷಕ್ಕೆ ಎಲಿಜಿಬಲ್ ಇರ್ತೀರಿ. ಆದ್ರೆ ನೀವು ಎಕ್ಸೆಂಪ್ಷನ್ ಕೋರೋದಾದ್ರೆ ನೀವು ಓಲ್ಡ್ ರಿಜೈಮ್ ಅಲ್ಲಿ ಆಸ್ ಪರ್ ಸ್ಲ್ಯಾಬ್ಸ್ ಏನಿದೆ ಆ ರೇಟ್ಸ್ ಅಲ್ಲಿ ನೀವು ಎಕ್ಸೆಂಪ್ಷನ್ ಕೋರ್ಬೋದಾಗುತ್ತೆ. ಫಾರ್ ಎಕ್ಸಾಂಪಲ್ ನೋಡಬಹುದು, ಓಲ್ಡ್ ರಿಜೈಮ್ ಅಪ್ ಟು ಎರಡೂವರೆ ಲಕ್ಷದವರೆಗೂ ಇರೋದಿಲ್ಲ. ಇನ್ನು ಉಳಿದಂತೆ ಎರಡೂವರೆಯಿಂದ ಮೂರು ಐದು ಪರ್ಸೆಂಟ್, ಮೂರಿಂದ ಐದು ಐದು ಪರ್ಸೆಂಟ್, ಐದರಿಂದ ಹತ್ತು ಇಪ್ಪತ್ತು ಪರ್ಸೆಂಟ್, ಹತ್ತರಿಂದ ಮೇಲೆ ಮೂವತ್ತು ಪರ್ಸೆಂಟ್. ಸೊ ಈ ರೀತಿ ಟ್ಯಾಕ್ಸ್ ಸ್ಲ್ಯಾಬ್ ಅಲ್ಲಿ ನೀವು ಟ್ಯಾಕ್ಸ್ ಪೇ ಮಾಡಬೇಕಾಗುತ್ತೆ ನಿಮ್ಮ ಟೋಟಲ್ ಇನ್ಕಮ್ಗೆ. ಹಾಗೆ ನೀವು ಇಲ್ಲಿ ಟ್ಯಾಕ್ಸ್ ಸೇವಿಂಗ್ಸ್ ಅನ್ನು ಕೂಡ ತೋರಿಸಬಹುದು. ನ್ಯೂ ರಿಜೈಮ್ಗೆ ಹೋದ್ರೆ ಡಿಡಕ್ಷನ್ಸ್ ಏನು ಇರೋದಿಲ್ಲ, ಪೂರ್ತಿ ಪೇ ಮಾಡಬೇಕಾಗುತ್ತೆ. ಇದು ಇಂಟ್ರಾ ಡೇ ಟ್ರೇಡಿಂಗ್ ಇನ್ಕಮ್ ಬಗ್ಗೆ ಆಯ್ತು. ಇನ್ನ F and O trading income ಬಂದ್ರೆ, ಸೊ ಇಲ್ಲಿ ನಾವು ಆಸ್ ಪರ್ ಬಿಸ್ನೆಸ್ ಅಥವಾ ಪ್ರೊಫೆಷನ್ ಗೇನ್ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗುತ್ತೆ. ಇಂಟ್ರಾಡೇ ಸ್ಪೆಕ್ಯುಲೇಟಿವ್ ಇನ್ಕಮ್ ಆದ್ರೆ F and O non speculative income ಅಲ್ಲಿ ಬರುತ್ತೆ. ಸೊ ಬಿಸ್ನೆಸ್ ಇನ್ಕಮ್ ಆಗಿ ಟ್ರೀಟ್ ಆಗುತ್ತೆ ಎಫ್ ಅಂಡ್ ಓದಿಂದ ನೀವು ಗಳಿಸುವಂತ ಲಾಭ. ಇಲ್ಲಿ as per business income slabs ಏನಿದೆ ಆ ರೀತಿ ಸ್ಲ್ಯಾಬ್ಸ್ ಅಪ್ಲೈ ಆಗುತ್ತೆ. ನಾವು ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟ್ ಅಲ್ಲೇ ನೋಡೋದಾದ್ರೆ, ಸೊ ನೀವು ಇಲ್ಲಿ ನೋಡಬಹುದು, ಬಿಲೋ ಸಿಕ್ಸ್ಟಿ ಏಜ್ ಅವ್ರಿಗೆ, ಅಬೋವ್ ಸಿಕ್ಸ್ಟಿ ಏಜ್ ಅವ್ರಿಗೆ ಮತ್ತೆ ಅಬೋವ್ ಏಯ್ಟಿ ಏಜ್ ಅವರಿಗೆ ಸಪರೇಟ್ ಸಪರೇಟ್ ಸ್ಲಾಬ್ಸ್ ಇದೆ. ಸೊ ಇಲ್ಲಿ ನೋಡಬಹುದು, ಎರಡೂವರೆ ಲಕ್ಷದವರೆಗೂ ಇಲ್ಲೂ ಕೂಡ ನಿಲ್ಲಿರುತ್ತೆ. ಎರಡೂವರೆಯಿಂದ ಐದು ಲಕ್ಷದವರೆಗೂ ಫೈವ್ ಪರ್ಸೆಂಟ್ ಇರುತ್ತೆ. ಐದರಿಂದ ಹತ್ತು ಟ್ವೆಂಟಿ ಪರ್ಸೆಂಟ್ ಇರುತ್ತೆ. ಅಬೋವ್ ಟೆನ್ ತರ್ಟಿ ಪರ್ಸೆಂಟ್ ಇರುತ್ತೆ. ಸೊ ಈ ಸ್ಲ್ಯಾಬ್ಸ್ ರೇಟಲ್ಲಿ ನಾವು ಟ್ಯಾಕ್ಸ್ ಪೇ ಮಾಡಬೇಕಾಗುತ್ತೆ ಎಫ್ ಅಂಡ್ ಓದಿಂದ ಬರುವಂತ ಇನ್ಕಮ್ಗೆ. ಇದು ನಾನ್ ಸ್ಪೆಕ್ಯುಲೇಟಿವ್, ಹಾಗಾಗಿ ಬಿಸ್ನೆಸ್ ಆರ್ ಪ್ರೊಫೆಷನ್ ಇನ್ಕಮ್ ಅಂತ ಟ್ರೀಟ್ ಆಗುತ್ತೆ. ಸೊ ನಂತರ ಇಲ್ಲೂ ಕೂಡ ಅಪ್ ಟು ಏಯ್ಟ್ ಇಯರ್ಸ್ ವರೆಗೂ ಕೂಡ ನಿಮ್ಮ ಲಾಸ್ ಅನ್ನ ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು ಎಫ್ ಅಂಡ್ ಓದಲ್ಲೂ ಕೂಡ. ಆದ್ರೆ ನಿಮ್ಮ ಲಾಸ್ ಅನ್ನ ನೀವು ನಿಮ್ಮ ಟ್ಯಾಕ್ಸ್ ಫೈಲಿಂಗ್ ಅಲ್ಲಿ ತಿಳಿಸಿರಬೇಕು. ತಿಳಿಸಿದ್ರೆ ಮಾತ್ರ ಕ್ಯಾರಿ ಫಾರ್ವರ್ಡ್ ಮಾಡಲಿಕ್ಕೆ ಸಾಧ್ಯ. ಹಾಗೆ ಮುಂದೆ ಯಾವಾಗಾದ್ರೂ ಪ್ರಾಫಿಟ್ ಆದಾಗ ಕ್ಲೈಮ್ ಕೂಡ ಮಾಡಬಹುದು. ಇದಿಷ್ಟು ಒಂದಷ್ಟು ಬೇಸಿಕ್ ವಿಚಾರ. ನಾನು ಸಾಧ್ಯವಾದಷ್ಟು ಬ್ರೀಫ್ ಆಗಿ, ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ಮೊದಲಿಗೆ ನಾವು ಈಕ್ವಿಟಿಗೆ ಸಂಬಂಧಪಟ್ಟಂತ ಟ್ಯಾಕ್ಸ್ ಬಗ್ಗೆ ಇಲ್ಲಿ ಕವರ್ ಮಾಡಿರೋದು. ಹಾಗೆ ಮ್ಯೂಚುವಲ್ ಫಂಡ್ಗಳಿಗೂ ಕೂಡ ಆಲ್ಮೋಸ್ಟ್ ಇದೇ ಅಪ್ಲೈ ಆಗುತ್ತೆ. ಬಟ್ ರಿಯಲ್ ಎಸ್ಟೇಟ್, ಗೋಲ್ಡ್ ಅದಕ್ಕೆಲ್ಲ ಸಪರೇಟ್ ಇರುತ್ತೆ. ನೆಕ್ಸ್ಟ್ ಮೊದಲಿಗೆ ನೀವು ಶೇರ್ ಅನ್ನ ಸೆಲ್ ಮಾಡಿದ್ರೆ ಮಾತ್ರ ಟ್ಯಾಕ್ಸ್ ಕಟ್ಟಬೇಕು. ನಿಮ್ಮ ಅಕೌಂಟ್ ಅಲ್ಲಿ ಇದೆ, ನಿಮ್ಗೆ ಲಾಭದಲ್ಲಿದೆ ಅಂದ ತಕ್ಷಣ ಟ್ಯಾಕ್ಸ್ ಪೇ ಮಾಡೋ ಹಾಗಿಲ್ಲ. ನೀವು ಯಾವಾಗ ಸೆಲ್ ಮಾಡ್ತೀರೋ ಆಗ ಆ ವರ್ಷದಲ್ಲಿ ಟ್ಯಾಕ್ಸ್ ಫೈಲ್ ಮಾಡಬೇಕಾಗುತ್ತೆ. ಹಾಗೆ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಹಾಗೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಎರಡು ರೀತಿ ಇರುತ್ತೆ. ಲಾಂಗ್ ಟರ್ಮ್ ಟೆನ್ ಪರ್ಸೆಂಟ್ ಇರುತ್ತೆ, ಹಾಗೆ ಶಾರ್ಟ್ ಟರ್ಮ್ ಫಿಫ್ಟೀನ್ ಪರ್ಸೆಂಟ್ ಇರುತ್ತೆ. ಡಿವಿಡೆಂಡ್ ಇನ್ಕಮ್ ಹಾಗೂ ಇಂಟ್ರಾಡೇ ಟ್ರೇಡಿಂಗ್ ಇಂದ ಗಳಿಸುವಂತ ಇನ್ಕಮ್ ಅನ್ನು ನಮ್ಮ ರೆಗ್ಯುಲರ್ ಇನ್ಕಮ್ ಅಲ್ಲೇ ತೋರಿಸಿ ಪೇ ಮಾಡಬೇಕಾಗುತ್ತೆ ಅಕಾರ್ಡಿಂಗ್ ಟು ನಮ್ಮ tax slab. F and O income ಅನ್ನ ನಾವು ಆಸ್ ಎ ಬಿಸ್ನೆಸ್ ಇನ್ಕಮ್ ಅಂತ ಕನ್ಸಿಡರ್ ಆಗುತ್ತೆ. ಅದರಲ್ಲಿ as per tax slab tax pay ಮಾಡಬೇಕಾಗುತ್ತೆ. ಹಾಗೆ ಕ್ಯಾರಿ ಫಾರ್ವರ್ಡ್ ಮಾಡೋದಾದ್ರೆ ಅಪ್ ಟು ಏಟ್ ಇಯರ್ಸ್ ವರೆಗೂ ಕೂಡ ನಮ್ಮ ಲಾಸ್ ಅನ್ನ ಕ್ಯಾರಿ ಫಾರ್ವರ್ಡ್ ಮಾಡಬಹುದು. ಮಧ್ಯೆ ಯಾವಾಗಾದ್ರೂ ಲಾಭ ಆದಾಗ ಅದನ್ನ ಕ್ಲೈಮ್ ಮಾಡಿ ಎಕ್ಸಂಪ್ಷನ್ ಕೂಡ ತಗೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಜೊತೆಗೆ ಟ್ಯಾಕ್ಸ್ ಬಗ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.